Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೇವಲ ಪ್ರವಚನ ಮಾಡುವುದರಿಂದ, ಪ್ರವಚನ ಕೇಳುವುದರಿಂದ, ಅಸಾಧಾರಣ ಸ್ಮರಣಶಕ್ತಿ ಹೊಂದಿರುವುದರಿಂದ ಭಗವಂತನ ಸಾಕ್ಷಾತ್ಕಾರವಾಗುವುದಿಲ್ಲ. ಅಧ್ಯಯನದ ಅಹಂಕಾರವಿದ್ದಲ್ಲಿ ಭಗವಂತ ಎಂದೂ ತೆರೆದುಕೊಳ್ಳುವುದಿಲ್ಲ. ಯಾರನ್ನು ಭಗವಂತ ಇವನು ನನ್ನ ಭಕ್ತ, ನನ್ನ ಆತ್ಮೀಯ, ಇವನಿಗೆ ತತ್ವಜ್ಞಾನದ ಅರಿವು ಬರಲಿ ಎಂದು ಸ್ವೀಕಾರ ಮಾಡುವುದಿಲ್ಲವೋ ಅಲ್ಲಿಯ ತನಕ ಭಗವಂತ ಅವರಿಗೆ ತಿಳಿಯಲಾರ. ಯಾವಾಗ ಭಗವಂತ ಪ್ರಸನ್ನನಾಗುತ್ತಾನೋ ಆಗ ಆತ ನಮ್ಮ ತಲೆಯಲ್ಲಿ ಬಂದು ಕೂರುತ್ತಾನೆ. ಅಹಂಕಾರವಿಲ್ಲದ ತನ್ಮಯತೆ ಭಕ್ತಿಗೆ ಭಗವಂತ ತೆರೆದುಕೊಳ್ಳುತ್ತಾನೆ. ಆಗ ಆತನ ಜ್ಞಾನಾನಂದಮಯವಾದ ಸ್ವರೂಪ ದರ್ಶನ ನಮ್ಮ ಆತ್ಮಸ್ವರೂಪಕ್ಕಾಗುತ್ತದೆ. ಈ ವಿದ್ಯೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉಪಾಸನೆ ಮಾಡಿ ಎತ್ತರಕ್ಕೇರಬೇಕಾದ್ರೆ ನಮ್ಮಲ್ಲಿರಬೇಕಾದ ಅರ್ಹತೆಗಳೇನು ಎನ್ನುವುದನ್ನು ಯಮ ಇಲ್ಲಿ ವಿವರಿಸಿದ್ದಾನೆ. ಒಬ್ಬ ಮನುಷ್ಯ ಜ್ಞಾನವನ್ನ ಗಳಿಸಿ ದೊಡ್ಡ ವಿಜ್ಞಾನಿಯಾಗಿ ಜ್ಞಾನದ ಎತ್ತರಕ್ಕೇರಿದರೂ ಕೂಡ ಅಲ್ಲಿ ಭಕ್ತಿ ಇಲ್ಲದಿದ್ದರೆ ಭಗವಂತನನ್ನು ಸೇರಲು ಸಾಧ್ಯವಿಲ್ಲ. ಎಷ್ಟೇ ಶಾಸ್ತ್ರ ಪಾರಂಗತನಾದರೂ ಕೂಡ ನಮ್ಮ ಜೀವನದಲ್ಲಿ ಕೆಲವು ನಿಯತ್ತು ಶಿಸ್ತನ್ನ ಅಳವಡಿಸಿಕೊಳ್ಳೋದೇ ನಾವು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಲು ಸಾಧ್ಯವಿಲ್ಲ. ಯಾವುದು ಸಾಮಾಜಿಕವಾಗಿ ಅನ್ಯಾಯವೋ, ಯಾವುದನ್ನು ಶಾಸ್ತ್ರಗಳು ಅಧರ್ಮ ಎಂದು ಕರೆಯುತ್ತದೆಯೋ ಅದನ್ನು ನಾವು ಮೊದಲು ಬಿಡಬೇಕು. ನಮ್ಮ ನಡತೆ ಸ್ವಚ್ಛವಿಲ್ಲದಿದ್ದರೆ ನಮ್ಮ ಯಾವ ಪಾಂಡಿತ್ಯವೂ ನಮ್ಮನ್ನು ಉದ್ಧಾರ ಮಾಡುವುದಿಲ್ಲ. ನಮ್ಮ ಜೀವನದಲ್ಲಿ ನಾವು ತಪ್ಪು ಮಾಡಿರಬಹುದು, ಆದರೆ ಆ ತಪ್ಪಿನ ಅರಿವಾದಾಗ ಹಿಂದಿನ ಘಟನೆಗಳನ್ನು ಮೆಲುಕು ಹಾಕುತ್ತಾ ಕುಳಿತುಕೊಳ್ಳುವ ಬದಲು ಮುಂದೆ ನಮ್ಮಿಂದ ಅಂತಹ ತಪ್ಪು ಘಟಿಸದಂತೆ ಎಚ್ಚರ ವಹಿಸಬೇಕು. ಎಲ್ಲಿಯ ತನಕ ನಾವು ನಮ್ಮ ನಡತೆಯಲ್ಲಿನ ದೋಷವನ್ನು ತಿದ್ದಿಕೊಳ್ಳಲಾಗುವುದಿಲ್ಲವೋ ಅಲ್ಲಿಯ ತನಕ ಭಗವಂತ ಅನುಗ್ರಹಿಸುವುದಿಲ್ಲ. ಎಲ್ಲವಕ್ಕೂ ಮಿಗಿಲಾಗಿ ನಮಗೆ ದೇವರ ಮೇಲೆ ನಂಬಿಕೆ ಇರಬೇಕು. ಮೊದಲು ನಾವು ಭಗವಂತನನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳಬೇಕು. ಪ್ರಾಮಾಣಿಕ ನಡೆ, ಅಂತರಂಗದಲ್ಲಿ ನಿಶ್ಚಲವಾದ ಭಗವಾನ್ ನಿಷ್ಠೆ ಇವು ಆಧ್ಯಾತ್ಮ ಸಾಧನೆ ಮಾಡುವವರಲ್ಲಿ ಇರಬೇಕಾದ ಮೂಲ ಅರ್ಹತೆ. ಶಾಂತವಾದ, ದೃಢವಾದ, ಗೊಂದಲಕ್ಕೆ ಒಳಗಾಗದ ಸ್ಥಿರವಾದ ಮನಸ್ಸು, ಅಚಲವಾದ ಭಗವಾನ್ ನಿಷ್ಠೆ, ಪ್ರಾಮಾಣಿಕ ನಡತೆ ಇವು ಭಗವಂತನ ಅನುಗ್ರಹ ಪಡೆಯಲು ಬೇಕಾದ ಅರ್ಹತೆಗಳು. ಇದಿಲ್ಲದಿದ್ದರೆ ಆಧ್ಯಾತ್ಮದಲ್ಲಿ ತತ್ವಜ್ಞಾನ ಸಿದ್ಧಿಸುವುದಿಲ್ಲ. ಭಗವದ್ಗೀತೆ ಪಂಚಮ ವೇದವೆಂದು ಪ್ರಖ್ಯಾತವಾಗಿರುವ ವ್ಯಾಸ ಪ್ರಣೀತ mahabharatha ದ ಭೀಷ್ಮ ಪರ್ವದಲ್ಲಿ ಬರುತ್ತದೆ. ಭಗವದ್ಗೀತೆ ಎಂದರೆ ಭಗವಂತನ ವಾಣಿ ಎಂದರ್ಥ.
ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ತಾನು ಚೆನ್ನಾಗಿ ಬದುಕಬೇಕು, ತನ್ನ ಬದುಕು ಚೆನ್ನಾಗಿ ನಡೆಸಬೇಕು ಎಂಬ ಆಶೆ ಸ್ವಾಭಾವಿಕವಾಗಿ ಇರುತ್ತದೆ. ನಮ್ಮ ಬದುಕಿನಲ್ಲಿ ಯಾವುದು ಒಳಿತು, ಯಾವುದು ಯೋಗ್ಯ, ಯಾವುದು ಬೆಲೆಬಾಳತಕ್ಕದ್ದು ಅನ್ನೋದನ್ನ ನಿರ್ಧರಿಸುವ ಆ ಬುದ್ಧಿಶಕ್ತಿ ನಮಗಿದೆ. ಈ ಸೃಷ್ಟಿಯಲ್ಲಿ ನಾವು ಚೇತನ ಮತ್ತು ಅಚೇತನ ಎಂಬ ಎರಡು ವಿಭಾಗಗಳನ್ನು ನೋಡುತ್ತೇವೆ. ಸ್ವತಂತ್ರವಾಗಿ ಆಲೋಚನೆ ಮಾಡುವ, ತನ್ನ ಜೀವನವನ್ನು ತನಗೆ ಬೇಕಾದಂತೆ ರೂಪಿಸಬಲ್ಲ ಬುದ್ಧಿಶಕ್ತಿ, ಪ್ರಜ್ಞೆ ಕೇವಲ ಮನುಷ್ಯನಿಗೆ ಮಾತ್ರ ಇರೋದು, ಮತ್ಯಾವ ಚೇತನಕ್ಕೂ ಇಲ್ಲ. ಆದುದರಿಂದಲೇ ಮಾನವ ಜನ್ಮ ದೊಡ್ಡದು, ಅದ ಹಾನಿ ಮಾಡಬೇಡಿರೋ ಹುಚ್ಚಪ್ಪಗಳಿರ ಎಂದು ಪುರಂದರ ದಾಸರು ಹೇಳುತ್ತಾರೆ. ಮಾನವ ಜನ್ಮ ಅಮೂಲ್ಯವಾದದ್ದು. ನಾವು ಜೀವನ ಯಾತ್ರೆಯನ್ನು ನಡೆಸಬೇಕಾದರೆ ನಾವು ಯಾರು, ಎಲ್ಲಿಂದ ಬಂದಿದ್ದೇವೆ, ಎಲ್ಲಿಗೆ ಹೋಗುತ್ತೇವೆ ಎಂಬುದರ ಬದುಕಿನ ಅನಂತ ವೈವಿಧ್ಯತೆಯನ್ನು ಮೊದಲು ತಿಳಿದುಕೊಳ್ಳಬೇಕು. ಭಕ್ತಿ, ಕರ್ಮ, ಜ್ಞಾನ ಮಾರ್ಗಗಳ ಮೂಲಕ ಪರಮೋಚ್ಚಾರ ಮೋಕ್ಷ ತಲುಪಿಸುವ ಈ ಮಾರ್ಗಗಳ ವೈಶಿಷ್ಟ್ಯತೆ ಅತ್ಯುನ್ನತ. ಗೀತೆಯ 18 ಅಧ್ಯಾಯಗಳಲ್ಲಿ 1ರಿಂದ 6ರವರೆಗಿನ ಅಧ್ಯಾಯಗಳು ಜ್ಞಾನ ಮಾರ್ಗದ ಬೋಧನೆಗೂ, 7ರಿಂದ 12ರವರೆಗಿನ ಅಧ್ಯಾಯಗಳು ಭಕ್ತಿ ಮಾರ್ಗವನ್ನು ಪರೋಕ್ಷವಾಗಿ ಸಮರ್ಥಿಸುತ್ತದೆ. ಇದರಲ್ಲಿ ಆತ್ಮಜ್ಞಾನವೆಂದರೆ ತನ್ನ ನಿಜ ಸ್ವರೂಪದ ಅರಿವು. ಪ್ರಪಂಚವೆಲ್ಲವೂ ಪ್ರತ್ಯಕ್ಷ ಗೋಚಾರವಾಗುವಂತೆ ಜಗತ್ತಿನಲ್ಲಿ ಮಾನವ ಸೃಷ್ಟಿ ಶ್ರೇಷ್ಠವಾದದ್ದು. ವಿಶ್ವದ ಏಕೈಕ ಗ್ರಹ ಭೂಮಿಯ ಹಿತಕರ ವಾತಾವರಣದಲ್ಲಿ ವೈವಿಧ್ಯಮಯ ಜೀವರಾಶಿ ವಿಕಾಸ ಹೊಂದಿ ಪೋಷಣೆ ಪಡೆಯುತ್ತಿದೆ. ವಿಕಾಸ ಯಂತ್ರದಲ್ಲಿ ಎಲ್ಲ ಪ್ರಾಣಗಳ ಅವತಾರವನ್ನು ದಾಟಿ ಮಾನವ ರೂಪ ತಾಳಿದ ಮಾನವ ಈ ಜೀವಜಾಲಗಳ ಉತ್ತುಂಗದಲ್ಲಿದ್ದಾನೆ. ದೇಹೇಂದ್ರಿಯಗಳ ತೃಪ್ತಿಯಿಂದ ಮಾನವನ ಮನಸ್ಸು ಸುಖವನ್ನ ಪಡೆದರೂ ಅದು ಸಂತೃಪ್ತವಾಗಲಾರದು, ಶಾಶ್ವತ ಶಾಂತಿಯನ್ನ ಪಡೆಯಲಾರದು. ಸತ್ಯ ಸಾಕ್ಷಾತ್ಕಾರ ಹಾಗೂ ಅಂತರ್ಬಾಹ್ಯ ಶಕ್ತಿಗಳ ಸಮ್ಮಿಲನವೇ ಆ ಬಗೆಯ ಶಾಂತಿಯ ಸಮಾಧಾನವನ್ನು ದೊರಕಿಸಿಕೊಡಬಲ್ಲದು. ಮನುಷ್ಯ ಬುದ್ಧಿಶಕ್ತಿ, ಯೋಚನಾ ಶಕ್ತಿ ಇವುಗಳನ್ನೆಲ್ಲ ಹೊಂದಿದ್ದರೂ ತನ್ನ ಬಾಳನ್ನು ಸಾರ್ಥಕಪಡಿಸಿಕೊಂಡಾಗಲೇ ಅವನ ಬಾಳಿಗೊಂದು ಅರ್ಥ. ಜ್ಞಾನಯೋಗದಲ್ಲಿ ಶ್ರೀಕೃಷ್ಣನು ಹೇಳಿರುವ ಸಾರವನ್ನು ನಾವು ನೆನಪು ಮಾಡುವುದಾದರೆ, ಸಾಕ್ಷಾತ್ ಶ್ರೀಕೃಷ್ಣನೇ ಹೇಳಿದಂತೆ ಧರ್ಮ ಎಲ್ಲಿ ಸಾಯುವುದೋ ಅಲ್ಲಿ ನಾನು ಮತ್ತೆ ಹುಟ್ಟುತ್ತೇನೆ ಎಂದು. ಅದಕ್ಕಾಗಿ ನಾವು ಯಾವುದೇ ಮಾರ್ಗದಲ್ಲಿ ಸಾಧನೆ ಮಾಡಿದರೂ ನಡೆದರೂ ಧರ್ಮದ ಪರವಾಗಿ ನಡೆದರೆ ಈಗಲೂ ಖಂಡಿತವಾಗಿ ಭಗವಂತನು ನಮ್ಮೊಂದಿಗೆ ಇರುವುದನ್ನು ಅನುಭವಿಸಬಹುದು. ಪರಮಾತ್ಮನಲ್ಲಿ ಭಕ್ತಿ ಇಟ್ಟು ಯೋಗ ಸಾಧನೆ ಮಾಡುತ್ತಾ ಭಗವಂತನನ್ನು ಅರಿಯಬಹುದು.
ಈ ಜಗತ್ತು ಭಗವಂತನ ಪರ ಮತ್ತು ಅಪಾರ ಪ್ರಕೃತಿಯಿಂದ, ಅಂದರೆ ಭಗವಂತನಿಂದಲೇ ವ್ಯಾಪಿಸಿದೆ. ಭಗವಂತನ ಮಾಯೆ ಅಪಾರ, ಎಲ್ಲರನ್ನೂ ಭ್ರಮೆಗೊಳಿಸಬಲ್ಲನು. ಅದಕ್ಕಾಗಿ ಭಕ್ತಿ ಮಾರ್ಗದಲ್ಲಿ ಭಗವಂತನಿಗೆ ಶರಣಾದರೆ ಮಾತ್ರ ಈ ಮಾಯೆಯನ್ನ ದಾಟಬಹುದು. ಜನ್ಮ ಜನ್ಮಾಂತರಗಳ ಕರ್ಮಶೇಷದ ಕಾರಣದಿಂದ ಜೀವವು ಹುಟ್ಟು ಸಾವುಗಳ ಸುಳಿಯಲ್ಲಿ ಬಿದ್ದು ಒದ್ದಾಡುತ್ತದೆ. ಅದೇ ಸಂಸಾರ. ಈ ಸಂಸಾರದ ಸಾಗರದ ಸುಳಿಯಿಂದ ಬಿಡುಗಡೆಯಾಗುವುದೇ ಮೋಕ್ಷ. ಈ ಮೋಕ್ಷವನ್ನು ಪಡೆಯಲು ಈ ಮೂರು ಹಂತಗಳಲ್ಲಿ ಪರಸ್ಪರ ಅಂತರಂಗದ ಅಂತರ ಮನಸ್ಸು ತೊಡಗಿ ಸ್ವಭಾವ ದೋಷ ಮತ್ತು ಅಹಂ ನಿರ್ಮೂಲನೆಯೊಂದಿಗೆ ಖಂಡಿತ ಸಾಧ್ಯವಿದೆ ಎಂದು ಭಗವಂತನು ನಮಗೆ ಅರಿವು ಮೂಡಿಸುತ್ತಾನೆ. ನಮ್ಮೆಲ್ಲ ಕರ್ಮಗಳನ್ನು ಭಗವತ್ ಅರ್ಪಣೆ ಮಾಡಿ ಭಗವಂತನನ್ನೇ ಸ್ಥಿರ ಮನಸ್ಸಿನಿಂದ ಚಿಂತಿಸುತ್ತಾ ಕರ್ಮ ನಿರತರಾಗಿರುವವರು ಸಾವು ನೋವುಗಳಿಂದ ಕೂಡಿ ಸಂಸಾರವೆಂಬ ಈ ಸಾಗರವನ್ನ ಸುಲಭವಾಗಿ ದಾಟುವರು. ಆದುದರಿಂದಲೇ ತನ್ನ ಮನಸ್ಸು ಬುದ್ಧಿ ಸ್ಥಿರವಾಗಿರಬೇಕು. ನಮಗಾಗಿ ಮಾಡುವುದು ಕಷ್ಟವೆನಿಸಿದರೂ ಪರಮಾತ್ಮನಿಗಾಗಿ ಮಾಡುವುದನ್ನು ಅಭ್ಯಾಸ ಮಾಡಬೇಕು. ಇದು ಕೂಡ ಸಾಧ್ಯವಾಗದೇ ಇದ್ದರೆ ಸಂಯಮದ ಜೀವನವನ್ನು ನಡೆಸುತ್ತಾ ಮಾಡುವ ಎಲ್ಲ ಕರ್ಮಗಳ ಫಲವನ್ನು ಭಗವಂತನಿಗೆ ಅರ್ಪಿಸಬೇಕು. ಭಗವಂತನನ್ನೇ ಜೀವಿತದ ಪರಮಗುರಿಯೆಂದು ದೃಢವಾಗಿ ಅರಿತು ಈ ಚಿರಕಲ್ಯಾಣ ಮಾರ್ಗವನ್ನು ಅನುಸರಿಸಿ ಪಡೆಯುವಂತಹ ಭಕ್ತರೇ ಪರಮಾತ್ಮನಿಗೆ ಅತ್ಯಂತ ಪ್ರಿಯರಾಗುತ್ತಾರೆ. ಹೃದಯ ದ್ವಾರದಿಂದ ಹರಿದರೆ ಭಕ್ತಿ ಎನಿಸುತ್ತದೆ, ಬುದ್ಧಿಯ ದ್ವಾರದಿಂದ ಹರಿದರೆ ಜ್ಞಾನವಾಗುತ್ತದೆ, ದೇಹೇಂದ್ರಿಯಾದಿ ದ್ವಾರದಿಂದ ಹರಿದರೆ ಕರ್ಮವಾಗುತ್ತದೆ. ಈ ಮೂರು ದಾರಿಗಳಲ್ಲಿ ಮನುಷ್ಯನಿಗೆ ಯಾವ ಕ್ಷಣದಲ್ಲಿ ಯಾವ ದಾರಿ ಸುಲಭವೆಂದು ಇಷ್ಟವೆಂದು ತೋರುತ್ತದೆಯೋ ಆ ದಾರಿಯಲ್ಲಿ ಅವನ ಅಂತರಂಗ ದ್ರವ್ಯ ಹರಿಯತೊಡಗುತ್ತದೆ. ಒಬ್ಬ ಮನುಷ್ಯನೇ ಒಂದು ಕ್ಷಣ ಭಕ್ತನಾಗಿ ಪೂಜೆ ಕೀರ್ತನೆಗಳಲ್ಲಿ ಸಂತೋಷ ಕಾಣಬಹುದು, ಇನ್ನೊಂದು ಕ್ಷಣ ಯೋಗ ಸಮಾಧಿಯಸ್ಥನಾಗಬಹುದು, ಮತ್ತೊಂದು ಕ್ಷಣ ಪುಣ್ಯ ಕಾರ್ಯನಿಷ್ಠನಾಗಬಹುದು. ಪುರುಷಾರ್ಥಗಳು, ದೇವತೆಗಳ ಸನ್ಯಾಸ, ಗೃಹಸ್ಥಾಶ್ರಮಗಳ ಬಗ್ಗೆ ಶ್ರೀಕೃಷ್ಣನು ಪ್ರತಿಯೊಂದು ಅಧ್ಯಾಯದಲ್ಲಿ ಹೇಳುವಂತೆ ಸನಾತನ ಧರ್ಮದಲ್ಲಿ ನಾವು ಬದುಕುವುದು ಪುರುಷಾರ್ಥಗಳನ್ನು ಸಾಧಿಸಲು ಮಾತ್ರ. ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಇದೇ ಅವನ ದೇಹ ಮತ್ತು ಗುರಿಯಾಗಿರುತ್ತದೆ. ಇವುಗಳನ್ನು ಸಾಧಿಸುವುದಕ್ಕೋಸ್ಕರ ಸಮಸ್ತ ಕರ್ಮಗಳನ್ನು ಮತ್ತು ಸಮಸ್ತ ಕಾರ್ಯಕಾರಣ ಕಲಾಪಗಳನ್ನು ಮಾಡುತ್ತಿರುತ್ತಾನೆ. ಸನ್ಯಾಸ ಮತ್ತು ಕರ್ಮಯೋಗಿ ಸಿದ್ಧಾಂತಗಳನ್ನು ಇನ್ನಷ್ಟು ವಿವರಿಸುವುದಾದರೆ, ಯಾವೊಂದು ಫಲಾಪೇಕ್ಷೆಯೂ ಇಲ್ಲದೆ ಯಾರು ತನಗೆ ವಿಧಿಸಿದ ಕರ್ತವ್ಯಗಳನ್ನು ಮಾಡುತ್ತಾನೆಯೋ ಅವನೇ ಸನ್ಯಾಸಿ ಮತ್ತು ಯೋಗಿ.
ಇದರ ಅರ್ಥ ಕೆಟ್ಟ ಆಲೋಚನೆಗಳಿಂದ ನಾವು ಯಾವಾಗಲೂ ದೂರವಿರಬೇಕು. ಅದರಂತೆಯೇ ಗೃಹಸ್ಥನು ಕಾಮನೆಗಳನ್ನ ಇಟ್ಟುಕೊಂಡು ಕರ್ಮಗಳನ್ನ ಮಾಡುತ್ತಾನೆ. ಪತ್ನಿ ಮಕ್ಕಳಿಗಾಗಿ, ಬಂಧು ಮಿತ್ರರಿಗಾಗಿ ಮಾಡುತ್ತಾನೆ. ಅವನು ಆ ಕಾಮನೆಗಳನ್ನ ಇಟ್ಟುಕೊಂಡಿದ್ದರೆಯೇ ಜಗತ್ತು ನಡೆಯುವುದು. ಕುಟುಂಬ ಪೋಷಣೆ ಅವನ ಧರ್ಮ. ಆ ಧರ್ಮಕ್ಕೋಸ್ಕರ ಕೆಲವು ಕರ್ಮಗಳನ್ನ ಮಾಡುತ್ತಾನೆ. ಮನುಷ್ಯನು ಕರ್ಮಗಳನ್ನ ಮಾಡಬೇಕಾದದ್ದು ಧರ್ಮ. ಕರ್ಮಯೋಗವಿಲ್ಲದೆ ಸನ್ಯಾಸ ಬರುವುದು ಕಷ್ಟ. ಕರ್ಮಯೋಗ ಮಾಡಿದ ಮೌನಿಯು ಸನ್ಯಾಸವನ್ನ ಎಂದರೆ ಆತ್ಮಜ್ಞಾನವನ್ನ ಪಡೆಯಲು ಬಹುಕಾಲ ಹಿಡಿಯಬಹುದು. ಅಗ್ನಿಹೋತ್ರದ ಕರ್ಮಗಳನ್ನ ತೊರೆದ ಮಾತ್ರದಿಂದ ಸನ್ಯಾಸಿಯಾಗುವುದಿಲ್ಲ. ನಿಜವಾದ ಸನ್ಯಾಸದ ಲಕ್ಷಣವೆಂದರೆ ಯಾರು ಯಾರನ್ನೂ ಯಾವುದನ್ನೂ ಎಂದೆಂದೂ ದ್ವೇಷಿಸುವುದಿಲ್ಲ, ಎಂದೆಂದೂ ಆಶಿಸುವುದೂ ಇಲ್ಲ. ಅವನು ಸದಾ ಸನ್ಯಾಸಿ. ಇಂದಿನ kaliyuga ದಲ್ಲಿ ಮನುಷ್ಯನು ತನ್ನ ಭಾವನಾತ್ಮಕ ಹಾಗೂ ಮಾನಸಿಕ ಸ್ಥಿರತೆಯನ್ನ ಕಳೆದುಕೊಂಡು ಚಿಕ್ಕ ಚಿಕ್ಕ ನೋವಿಗೂ ಕೂಡ ಸಾವನ್ನ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾನೆ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಮಾನಸಿಕ ಹಾಗೂ ಭಾವನಾತ್ಮಕ ಸ್ಥಿತಿಯನ್ನ ಬಲಿಷ್ಠಗೊಳಿಸಲು ಭಗವದ್ಗೀತೆಯು ನಮ್ಮ ಜೀವನದಲ್ಲಿ ಅತ್ಯಂತ ಸ್ಫೂರ್ತಿದಾಯಕವಾಗಿದೆ. ಅದರೊಂದಿಗೆ ಪ್ರತಿಯೊಂದು ಹಂತದಲ್ಲಿ ತನ್ನ ಜೀವನದಲ್ಲಿ ಈ ಗೀತೆಯ ಮುಖಾಂತರ ಆಧ್ಯಾತ್ಮೀಕರಣ ಮಾಡಿದ್ದೇ ಆದಲ್ಲಿ ಶಾಶ್ವತವಾದ ಆನಂದವನ್ನು ನಿರಂತರವಾಗಿ ಪಡೆಯಬಹುದು. ಭಗವದ್ಗೀತೆಯಲ್ಲಿ ಅಡಕವಾಗಿರುವ ಧರ್ಮದ ದೃಷ್ಟಿಕೋನ ಅಂದರೆ ಜೀವವನ್ನ ಪರಿಶೋಧಿಸುವುದು ಮತ್ತು ಜೀವವನ್ನು ಉತ್ತಮ ದಶೆಗೆ ತರುವುದು, ಜೊತೆಯಲ್ಲಿ ಮಾಯಾಪೊರೆಗಳನ್ನ ಕಳಚಿ ಅದಕ್ಕೆ ಪರಮಾತ್ಮನ ದರ್ಶನ ಕೊಡುವುದು. ಇದೇ ಧರ್ಮ. ತನ್ನ ಮನಸ್ಸನ್ನು ತಾನೇ ನಿಯಂತ್ರಿಸಿಕೊಳ್ಳುವ ವ್ಯಕ್ತಿಯು ಅನೇಕ ತೊಂದರೆಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳುತ್ತಾನೆ. ನಿಯಂತ್ರಿಸುವುದೆಂದರೆ ಅದೇನು ಸುಲಭವಾದ ಕೆಲಸವಲ್ಲ, ಅದರಲ್ಲೂ ಈ kaliyuga ದಲ್ಲಿ ಅಸಾಧ್ಯ. ಆದರೆ ಪ್ರತಿ ನಿಮಿಷ ಭಗವಂತನ ಅನುಸಂಧಾನ, ಆರ್ಥತೆ ಭಗವಂತನ ಚಿಂತನೆಯಿಂದ ಮಾತ್ರ ಸಾಧ್ಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.